ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಜೆಡಿಎಸ್ ಬಿಜೆಪಿ ಮೈತ್ರಿ ತೆಕ್ಕೆಗೆ. ಅವಿರೋಧವಾಗಿ ಅಧ್ಯಕ್ಷರಾಗಿ ಸೋಮಶೇಖರ್ ಗೌಡ ಹಾಗೂ ಉಪಾಧ್ಯಕ್ಷರಾಗಿ ಡಿಎಸ್ ಗೌಡ ಆಯ್ಕೆ. ಹೌದು, belur ತಾಲೂಕಿನ ಪಡುವಳಲು ಗ್ರಾಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಚುನಾವಣೆ ನಡೆದು ಹನ್ನೆರಡು ಜನ ಚುನಾಯಿತರಾಗಿದ್ದರು. ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಸೋಮಶೇಖರ್ ಗೌಡ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಡಿಎಸ್ ಗೌಡ ಇಬ್ಬರೇ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಗುರುಮೂರ್ತಿ ಘೋಷಣೆಯನ್ನ ಮಾಡಿದ್ದಾರೆ. ಈ ವೇಳೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನ ಅಭಿನಂದಿಸಿ ಮಾತನಾಡಿದ ಎಚ್ಡಿಸಿಸಿ ಬ್ಯಾಂಕ್ ಜಿಲ್ಲಾ ನಿರ್ದೇಶಕ ಎಂಎ ನಾಗರಾಜು ಮಾತನಾಡಿ, ಎರಡು ಸಾವಿರದ ಐದರಲ್ಲಿ ಚಿಕ್ಕದಾಗಿ ಪ್ರಾರಂಭವಾದ ಈ ಸಹಕಾರ ಸಂಘಕ್ಕೆ ಈಗ ಸುಮಾರು ನಾಲ್ಕು ಕೋಟಿ ಐವತ್ತು ಲಕ್ಷವನ್ನ ಬೆಳೆ ಸಾಲ ನೀಡಿದ್ದು, ಈ ಹಿಂದೆ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಇದ್ದಾಗ ಒಂದು ಪಾಯಿಂಟ್ ಎರಡು ಐದು ಕೋಟಿ ಸಾಲ ಮನ್ನಾವಾಗಿತ್ತು. ಹೈನುಗಾರಿಕೆ ಉದ್ಯಮ ಗ್ರಾಮೀಣ ಭಾಗದಲ್ಲಿ ಹೆಚ್ಚಾಗಿ ಬೆಳೆಯುವುದರಿಂದ ನಮ್ಮ ಅಭಿವೃದ್ಧಿ ಹರಿಕಾರ ಎಚ್ ಡಿ ರೇವಣ್ಣನವರ ಸಹಕಾರದಿಂದ ಈ ಭಾಗದ ರೈತ ಮಹಿಳೆಯರಿಗೆ ಸಾಲ ಸೌಲಭ್ಯ ನೀಡಲಾಗ್ತಾ ಇದೆ. ಸಹಕಾರ ಕ್ಷೇತ್ರದಲ್ಲಿ ಇನ್ನೂರ ಇಪ್ಪತ್ತು ಜಿಲ್ಲಾದ್ಯಂತ ಇರುವ ಸಹಕಾರ ಕ್ಷೇತ್ರದಿಂದ ರೈತರ ಮುಖವು ಹಸನಾಗ್ತಾ ಇದೆ. ಇದರ ಜೊತೆಯಲ್ಲಿ ಆರ್ಥಿಕವಾಗಿ ಸಹಕಾರ ಸಂಘಗಳು ಬೆಳೆಯಬೇಕಾದರೆ ಮೊದಲು ಗೊಬ್ಬರ ವ್ಯಾಪಾರ ಮಾಡಿದರೆ ಎಲ್ಲರಿಗೂ ಅನುಕೂಲವಾಗ್ತದೆ. ಇನ್ನು ಜಿಲ್ಲೆಯ ಎಲ್ಲ ಸಹಕಾರ ಬ್ಯಾಂಕ್ಗಳು ಡಿಜಿಟಲೀಕರಣ ಆಗ್ತಾ ಇದ್ದು, ತಾಲೂಕಿನ ಮೂವತ್ತು ಸಹಕಾರ ಸಂಘ ಉತ್ತಮ ಡಿಜಿಟಲ್ಕರಣ ಆಗಿವೆ. ಹಾಗೆ ಪಡುವಳಲು ಹಾಗೂ ನಾಗೇನಹಳ್ಳಿ ಸಹಕಾರ ಸಂಘವನ್ನ ಈಕರಣ ಮಾಡುವುದಕ್ಕಾಗಿ ತಮ್ಮ ಸ್ವಂತ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುವುದಾದರೆ ಅದಕ್ಕೆ ಸಂಪೂರ್ಣ ಸಹಕಾರ ನೀಡುವುದಲ್ಲದೆ, ಈಗ ಅತಿ ಶೀಘ್ರದಲ್ಲಿ ಇಲ್ಲಿಯ ರೈತರಿಗೆ ಅನುಕೂಲವಾಗುವ ರೀತಿಯಲ್ಲಿ ಇಪ್ಪತ್ತೈದು ಲಕ್ಷವನ್ನ ಸಂಘಕ್ಕೆ ನೀಡಲು ಸಿದ್ಧವಾಗಿದೆ. ಇದರ ಜೊತೆಯಲ್ಲಿ ರೈತರ ಅನುಕೂಲಕ್ಕಾಗಿ ಅವರಿಗೆ ಬೇಕಾದ ಗೊಬ್ಬರ, ಔಷಧಿ ವ್ಯಾಪಾರ ಹಾಗೂ ಪಡಿತರಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು ಅಂತ ಹೇಳಿ ತಿಳಿಸಿದ್ರು.
ನೋಡಿ, ನಮ್ಮೆಲ್ಲ ಸಹಕಾರಿ ಬಂಧುಗಳಲ್ಲಿ ನನ್ನ ಒಂದು ಮನವಿ, ನೀವು ಗೊಬ್ಬರ ಇಲ್ಲೇ ತಗೋಬೇಕು. ಗೊಬ್ಬರ ವ್ಯಾಪಾರವನ್ನು ಈ ಬೋರ್ಡ್ನವ್ರು ಮಾಡಬೇಕು. ಎಲ್ಲ ಗೊಬ್ಬರದ ಇಟ್ಟು ವ್ಯಾಪಾರ ನಾ ಅದನ್ನೇ ಹೇಳ್ತಾ ಇದ್ದೀನಿ.
ಸರ್ ಬೀತೆ ಬಿಳಿ
ಇನ್ ಟೈಮಿಗೆ ತಾವುಗಳು ಅಧ್ಯಕ್ಷರು, ಉಪಾಧ್ಯಕ್ಷರು ತಾವೆಲ್ಲ ಇವತ್ತು ನಾನು ನೋಡಿದ್ರೆ ಒಳ್ಳೆ ಫೇಸ್ ವ್ಯಾಲ್ಯೂ ಇರ್ತಕ್ಕಂಥ ಬೋರ್ಡ್ ಇವತ್ತು ಈ ಅವರಿಗೆ ಸಹಕಾರ ಕೊಡಿ.
ಪಟ್ಟಿ ಬೆಳೆ ನಾವು ಹುಡ್ಕಿ ಹೋದ ಮೇಲೆ.
ಸಹಕಾರಕ್ಕೆ ಬಂಧುಗಳು ನೀವು ಸುಮಾರು ನೋಡಿ, ನಾವು ರಂಗಸ್ವಾಮಿ ಅವರೇ, ಇದು ಇನ್ನೂ ಸಹಕಾರ ಸಂಘಗಳನ್ನು ಸಾಕಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಎಲ್ಲ ಕಂಪ್ಯೂಟರೈಸ್ಡ್ ಆಗಿದೆ. ಈಗ ಅಕೌಂಟು ಭಾಳಷ್ಟು ಚೆನ್ನಾಗಿ ಸಿಗ್ತದೆ. ಹಾಗಾಗಿ ನೀವು ಎನ್ ಪಿ ಎನ್ನು ಮುಚ್ಚಿಡೋಕ್ಕಾಗಲ್ಲ.
ಮಾಜಿ ಶಾಸಕ ಕೆಎಸ್ ಲಿಂಗೇಶ್ ಮಾತನಾಡಿ, ಪಡುವಳಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು ರೈತರ ನಿಜವಾದ ಆಶ್ರಯವಾಗಿದ್ದು, ರಾಜಕೀಯ ಭೇದ ಭಾವವಿಲ್ಲದೆ ಎಲ್ಲ ರೈತರಿಗೂ ಸಮಾನ ಸೇವೆ ನೀಡಬೇಕು ಅಂತ ಹೇಳಿ ತಿಳಿಸಿದರು. ಇನ್ನು ಜೆಡಿಎಸ್ ಬಿಜೆಪಿ ಮೈತ್ರಿಯ ಮೂಲಕ ವಿರೋಧವಾಗಿ ಆಯ್ಕೆಯಾದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ಸಂಘವನ್ನ ಇನ್ನಷ್ಟು ಬಲಶಾಲಿಯಾಗಿ ಮಾಡಬೇಕು. ರೈತರಿಗೆ ಸಮಯಕ್ಕೆ ಸರಿಯಾಗಿ ಬೆಲೆ ಸಾಲ, ಹೈನುಗಾರಿಕೆ ಹಾಗೂ ಸ್ವಯಂ ಉದ್ಯೋಗಕ್ಕೆ ಬೇಕಾದ ಸಾಲ ಸೌಲಭ್ಯ ದೊರಕಬೇಕು. ಸಹಕಾರ ಸಂಘಗಳು ಲಾಭದ ದೃಷ್ಟಿಯಿಂದಲ್ಲ, ಸೇವಾ ಮನೋಭಾವದಿಂದ ಕಾರ್ಯವನ್ನ ನಿರ್ವಹಿಸಿದಾಗ ಮಾತ್ರ ಗ್ರಾಮೀಣ ಅಭಿವೃದ್ಧಿ ಆರ್ಥಿಕವಾಗಿ ಸದೃಢವಾಗ್ತದೆ ಅಂತ ಹೇಳಿ ಈ ಮೂಲಕ ತಿಳಿಸಿದರು.
ಇದು ಸಹಕಾರ ಸಂಘ. ಸಹಕಾರ ಸಂಘ ಅಂತಂದರೆ ಇಲ್ಲಿ ಏನೇ ಲಾಭ ಬಂದ್ರೂ ಇಡೀ ಎಲ್ಲ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಷೇರುದಾರಿಗೂ ಸಹ ತಲುಪುತ್ತೆ ಲಾಭ. ಅಲ್ಲಿ ಒಬ್ಬನೇ ತಲುಪುತ್ತೆ, ಇನ್ನೊಂದು ಕಡೆ ಬರೀ ಸರ್ಕಾರಕ್ಕೆ ತಲುಪುತ್ತೆ. ಇದು ಹಂಗಲ್ಲ. ಇದಕ್ಕೆ ಯಾರ್ಯಾರು ಬಾಧ್ಯಸ್ಥರಿದ್ದೀರಾ, ಷೇರ್ದಾರಿದ್ದೀರಾ, ಎಲ್ಲರಿಗೂ ಸಹ ಇದು ಹಕ್ಕು. ಇದರ ಮಾಲೀಕರು ಯಾರು? ನೀವೆಲ್ಲರೂ ಸಹ. ನಿಮ್ಮ ಮಾಲೀಕರ ಪರವಾಗಿ ಕಾರ್ಯನಿರ್ವಹಣೆ ಮಾಡೋಕ್ಕೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಯ್ಕೆ ಆಗಿದ್ದಾರೆ, ಜೊತೆ ಕಾರ್ಯದರ್ಶಿಗಳು ಸಹ ಇದ್ದಾರೆ. ನಿಜಕ್ಕೂ ಭಾಳ ಖುಷಿ ಆಯ್ತು. ನಾನು ಎಲ್ಲ ಊರಲ್ಲಿ ನೋಡ್ತಾ ಇದ್ದೆ. ನಾವು ಗೆದ್ದಂಥ ಸಂದರ್ಭದಲ್ಲಿ ಹಿಂಗೆ ಗೆದ್ದ ದಿನ ಯಾರುವೇ ಚಪ್ರ ಹಾಕಿ ಎಲ್ಲರೂ ಕೂರಿಸಿ ಸನ್ಮಾನ ಮಾಡಿದ್ದು ನಾನು ನೋಡಲಿಲ್ಲ. ನಾಗಣ ವಿಶೇಷವಾಗಿ ಈ ಊರು ಇವು ವಿಶೇಷ ನಾನು ಹೇಳ್ದಲ್ಲ, ಎಲ್ಲೂ ನಾನು ನೋಡಲಿಲ್ಲ.
ಅಲ್ಲ, ಈ ವಿಶೇಷ ಅಂದ್ರೆ ಇಲ್ಲೇ ಪಾಪ ಭಾಳ.
ವಿಶೇಷವಾಗಿ ಪಡುವಳಲು ಮತ್ತು ಸುತ್ತಮುತ್ತ ಎಲ್ಲ ಸಹಕಾರ ಬಂಧುಗಳು ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥವ್ರು ಎಲ್ಲರಿಗೂ ಸಹ ಅವರಿಗೆ ಗೌರವ ಕೊಟ್ಟು ಮುಂದೆ ಉತ್ತಮವಾದಂಥ ಕೆಲಸ ಮಾಡಿ ಅಂತ.
ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಯಶೋಧರ್, ಶಿವಕುಮಾರ್, ಈರಯ್ಯ, ಶಿವರಾಜ್, ರಂಗನಾಯ್ಕ, ಕಾಂತರಾಜು, ಚಂದ್ರೇಗೌಡ, ಮಂಜುಳಾ, ರೂಪಾ, ಯೋಗೇಶ್, ಮಾಜಿ ಅಧ್ಯಕ್ಷ ಧರ್ಮೇಗೌಡ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹರೀಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಉದಯಕುಮಾರ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷೆ ತೀರ್ಥಮ್ಮ, ದೊರೆಸ್ವಾಮಿ, ಗ್ರಾಮಸ್ಥರು ಹಾಜರಿದ್ದರು.